ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಪಂಚಾಂಗದ ಪ್ರಕಾರ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವಂತಹ ಸಂಕಷ್ಟಹರ ಚತುರ್ಥಿ ವ್ರತವನ್ನು ವಿಘ್ನರಾಜ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ. ಹಾಗಾಗಿ ಹೆಸರಲ್ಲೇ ಹೇಳಿರೋ ಹಾಗೆ ವಿಘ್ನಗಳ ಒಂದು ರಾಜ ಅಂದರೆ ವಿಘ್ನರಾಜ ಅಂದರೆ ಯಾವುದೇ ಒಂದು ಅಡೆತಡೆಗಳನ್ನು ನಿವಾರಿಸುವಂತಹ ಹಾಗೆ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಹೊಸ ಕೆಲಸಗಳ ಆರಂಭವನ್ನು ಮಾಡೋಕ್ಕೆ ವಿಘ್ನರಾಜನ ಆಶೀರ್ವಾದ ನಮಗೆ ಬೇಕೇ ಬೇಕು. ಹಾಗಾಗಿ ಭಾದ್ರಪದ ಮಾಸದಲ್ಲಿ ಬರುವಂತಹ ವಿಘ್ನರಾಜ ಸಂಕಷ್ಟಹರ ಚತುರ್ಥಿಯ ಒಂದು ಆಚರಣೆಯನ್ನು ಮಾಡೋದ್ರಿಂದ ವಿಘ್ನರಾಜನಾದಂತಹ ಗಣೇಶನ ಸಂಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತೆ. ಹಾಗಾಗಿ ಬನ್ನಿ, ಈ ಬಾರಿ ಯಾವ ದಿನ ವಿಘ್ನರಾಜ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡಬೇಕು, ಹಾಗೆ ಹೇಗೆ ಸರಳವಾಗಿ ಮನೆಯಲ್ಲಿ ಆಚರಣೆಯನ್ನು ಮಾಡಬೇಕು ಮತ್ತು ಚಂದ್ರನಿಗೆ ಹಾಗೂ ವಿಘ್ನೇಶ್ವರನಿಗೆ ಹೇಗೆ ಅರ್ಘ್ಯವನ್ನು ಕೊಡಬೇಕು ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲು ನಾವು ವಿಘ್ನರಾಜ ಸಂಕಷ್ಟಹರ ಚತುರ್ಥಿಯ ದಿನಾಂಕ ಮತ್ತು ತಿಥಿ ಹಾಗೆ ಪೂಜೆಯ ಒಂದು ಸಮಯವನ್ನು ನೋಡ್ಕೊಂಡು ಬರೋಣ. ಚತುರ್ಥಿ ತಿಥಿ ಪ್ರಾರಂಭ ಆಗೋದು ಸೆಪ್ಟೆಂಬರ್ 20ನೇ ತಾರೀಕು, ಅಂದರೆ 9:15 ರಾತ್ರಿಗೆ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಚತುರ್ಥಿ ತಿಥಿ ಮುಕ್ತಾಯ ಆಗೋದು ಸೆಪ್ಟೆಂಬರ್ 21ನೇ ತಾರೀಕು ಸಂಜೆ 6:13. ನಾವು ಈ ಬಾರಿ ವಿಘ್ನರಾಜ ಸಂಕಷ್ಟಹರ ಚತುರ್ಥಿಯನ್ನು ಸೆಪ್ಟೆಂಬರ್ 21ನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಸಂಕಷ್ಟಹರ ಚತುರ್ಥಿಯಲ್ಲಿ ಚಂದ್ರೋದಯದ ಸಮಯ ನಮಗೆ ಬಹಳ ಮುಖ್ಯ. ಯಾಕಂದರೆ ಉಪವಾಸವನ್ನು ಅಂದರೆ ಬೆಳಗ್ಗೆಯಿಂದ ನಾವು ಉಪವಾಸ ಇದ್ದು ಚಂದ್ರನನ್ನು ನೋಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಹಾಗೆ ವಿಘ್ನೇಶ್ವರನ ಪೂಜೆಯನ್ನು ಮಾಡಿ ಚಂದ್ರೋದಯದ ನಂತರವೇ ನಾವು ಚಂದ್ರನನ್ನು ನೋಡಿದ ಮೇಲೆ ನಮ್ಮ ಉಪವಾಸವನ್ನು ಮುರಿಬೇಕಾಗತ್ತೆ. ಹಾಗಾಗಿ ಚಂದ್ರೋದಯದ ಒಂದು ಸಮಯ ಬಂದು ಅವತ್ತು ರಾತ್ರಿ 8:10ಕ್ಕೆ ಚಂದ್ರೋದಯ ಇದೆ. ಚಂದ್ರನನ್ನು ನೋಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನಿಮ್ಮ ಉಪವಾಸವನ್ನು ನೀವು ಮುರಿಬೇಕು. ಇನ್ನು ಯಾರಲ್ಲಿ ಚಂದ್ರದರ್ಶನ ಕಾಣಲ್ಲ ಅವರು ನೀವು ಶಿವನ ಮೇಲಿರುವಂತಹ ಚಂದ್ರನನ್ನು ನೋಡು ಕೂಡ ನೀವು ಅರ್ಘ್ಯವನ್ನು ಬಿಡಬಹುದು, ಅಥವಾ ರಂಗೋಲಿಯಲ್ಲಿ ಚಂದ್ರನನ್ನು ಬರೆದು ಕೂಡ ನೀವು ಅರ್ಘ್ಯವನ್ನು ಬಿಡಬಹುದು. ಎರಡು ಪ್ರಕಾರವಾಗಿ ನೀವು ಮಾಡ್ಕೊಳ್ಬಹುದು. ಇನ್ನು ಪೂಜಾ ವಿಧಾನದ ವಿಚಾರಕ್ಕೆ ಬಂದರೆ ಯಥಾ ಪ್ರಕಾರವಾಗಿ ನೀವು ಬೆಳಗಿನ ಒಂದು ಪೂಜೆಯನ್ನು ಮಾಡಿಕೊಂಡು ಉಪವಾಸದ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾನು ಇವತ್ತು ವಿಘ್ನರಾಜ ಒಂದು ಸಂಕಷ್ಟಹರ ಚತುರ್ಥಿಯ ಪ್ರಯುಕ್ತವಾಗಿ ಉಪವಾಸವನ್ನು ಇದ್ದು ಸಂಕಷ್ಟಹರ ಚತುರ್ಥಿಯ ಒಂದು ಪೂಜೆಯನ್ನು ಮಾಡಿಕೊಂಡು ವಿಘ್ನರಾಜ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯನ್ನು ಕೇಳಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಹಾಗೆ ವಿಘ್ನೇಶ್ವರನಿಗೆ ಅರ್ಘ್ಯವನ್ನು ಕೊಡ್ತೀನಿ ಅಂತ ಹೇಳಿ ನೀವು ಮೊದಲು ಬೆಳಗ್ಗೆ ಹಾಗೆ ಇವತ್ತು ಉಪವಾಸವನ್ನು ಇಡ್ತೀನಿ ಅಂತ ಹೇಳಿ ನೀವು ಸಂಕಲ್ಪವನ್ನು ಮೊದಲು ಮಾಡಿಕೊಳ್ಬೇಕು. ಇನ್ನು ಸಂಕಷ್ಟಹರ ಚತುರ್ಥಿಯ ಪೂಜೆಗೆ ಸಂಜೆಯ ಪೂಜೆ ಬಹಳ ವಿಶೇಷ. ಹಾಗಾಗಿ ಸಂಜೆ 6:16 7:56 ಕೂಡ ನೀವು ವಿಘ್ನರಾಜ ಸಂಕಷ್ಟಹರ ಚತುರ್ಥಿಯ ಒಂದು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಪೂಜೆಗೆ ಸಂಜೆ ಪೂಜೆಗೆ ಒಂದು ಸಂಕಲ್ಪ ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ.
ಮಮ ಸರ್ವಸಂಕಟ ನಿವೃತ್ತಿದ್ವಾರ ಸಕಲ ಕಾರ್ಯಸಿದ್ಧ್ಯರ್ಥಂ ಭಾದ್ರಪದ ಮಾಸೆ ಕೃಷ್ಣ ಚತುರ್ಥ್ಯಾಂ ಶುಭತಿಥೌ ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನ ಶ್ರೀ ವಿಘ್ನರಾಜ ಸಂಕಟಹರ ಚತುರ್ಥಿ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಗಣಪತಿಯನ್ನೆಲ್ಲ ಇಟ್ಟು ರೆಡಿ ಮಾಡ್ಕೊಂಡಿರ್ತೀರ. ಹಾಗೆ ದೀಪವನ್ನು ಮೊದಲು ಹಚ್ಚಿಕೊಂಡು ನಂತರನೇ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಂತರ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಕಲಶ ಪೂಜೆ ಅಂದರೆ ಒಂದು ಕಲಶದಲ್ಲಿ ನೀರನ್ನು ತುಂಬಿಟ್ಕೊಂಡು ಇದನ್ನು ಅಂದರೆ ಗಣಪತಿ ಪೂಜೆಗೆ ಬಳಸ್ಕೊಳ್ಬೇಕು. ಹಾಗಾಗಿ ಒಂದು ಕಲಶದಲ್ಲಿ ನೀರನ್ನು ತುಂಬಿಟ್ಕೊಂಡು ತದಂಗ ಕಲಶ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ ಕಲಶದ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ಅದರ ಮೇಲೆ ಕೈಯಿಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀವು ಮೊದಲು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಧ್ಯಾನವನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಒಟ್ಟಿನಲ್ಲಿ ಗಣೇಶನನ್ನು ಮೊದಲು ಧ್ಯಾನವನ್ನು ಮಾಡಿಕೊಂಡು ನಂತರ ಗಣೇಶನನ್ನು ಆವಾಹನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಓಂ ಶ್ರೀ ಮಹಾಗಣಪತಿ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಗಣಪತಿ ಇರುವಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ನಂತರ ಆಸನಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತಿ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಪೀಠಕ್ಕೆ ಅಕ್ಷತೆಯನ್ನು ಹಾಕಬೇಕಾಗತ್ತೆ. ಓಂ ಶ್ರೀ ವಿಘ್ನರಾಜ ಗಣಪತಿ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ನೀವು ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗಣೇಶನಿಗೆ ತೋರಿಸಿ ಕೆಳಗಡೆ ಬಟ್ಲಲ್ಲಿ ಹಾಕಬೇಕು. ಪುನಃ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಓಂ ಶ್ರೀ ಮಹಾಗಣಪತಿ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಉದ್ಧರಣೆ ನೀರು ತೋರಿಸಿ ಬಟ್ಲಲ್ಲಿ ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಒಂದು ಉದ್ಧರಣೆ ನೀರು ತೋರಿಸಿ ಬಟ್ಲಲ್ಲಿ ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪಂಚಾಮೃತವನ್ನು ಎಲ್ಲ ರೆಡಿ ಮಾಡಿಟ್ಕೊಂಡು ಒಂದು ಹೂವನ್ನು ಅದ್ದಿ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು. ಅದರ ನಂತರ ಕಲಶದಲ್ಲಿ ಹೂವನ್ನು ತೆಗೆದುಕೊಂಡು ನೀರನ್ನು ಅದ್ದು ಓಂ ಶ್ರೀ ಮಹಾಗಣಪತಿ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಅದರ ನಂತರ ಓಂ ಶ್ರೀ ಮಹಾಗಣಪತಿ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ 21 + 2 ಗೆಜ್ಜೆ ವಸ್ತ್ರವನ್ನು ಗಣೇಶನಿಗೆ ಏರಿಸ್ಕೊಳ್ಬೇಕು. ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧವನ್ನು ಹಚ್ಚಬೇಕು. ಅದರ ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತಿ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಓಂ ಶ್ರೀ ಮಹಾಗಣಪತಿ ನಮಃ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಗರಿಕೆ, ಕೆಂಪು ಹೂವು ಹಾಗೆ ಎಕ್ಕದ ಹೂವು ಸಿಕ್ಕಿದ್ರೆ ಇನ್ನೂ ಶ್ರೇಷ್ಠ. ನಿಮ್ಮ ಹತ್ರ ಯಾವ ಹೂವಿರುತ್ತೆ ಆ ಹೂವೆಲ್ಲವನ್ನು ಕೂಡ ಗಣೇಶನಿಗೆ ಅರ್ಪಣೆಯನ್ನು ಮಾಡ್ಕೊಳ್ಬೇಕು. ನಂತರ ಗಣಪತಿಗೆ ಅಷ್ಟೋತ್ತರವನ್ನು ಮಾಡಬೇಕಾಗುತ್ತೆ. ಹೂವಿದ್ರೆ ಹೂವಲ್ಲಿ ಪುಷ್ಪ ಅಷ್ಟೋತ್ತರ ಸಮರ್ಪಯಾಮಿ ಅಂತ ಹೇಳಿ ಹೂವನ್ನು ಹಾಕ್ಕೊಂಡು ಹೇಳ್ಕೊಳ್ಬೋದು. ಅಥವಾ ದೂರ್ವ ಅಂದರೆ ಗರಿಕೆ ಇದ್ದರೆ ಅದನ್ನು ಕೂಡ ಗಣೇಶನಿಗೆ ನೀವು ಅಷ್ಟೋತ್ತರವನ್ನು ಹೇಳ್ತಾ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ನಂತರ ಧೂಪಂ ಅಂದರೆ ಏನೇ ನೀವು ಹೇಳೋಕ್ಕೂ ಮುಂಚೆ ಓಂ ಶ್ರೀ ಮಹಾಗಣಪತಿ ನಮಃ ಧೂಪಂ ಸಮರ್ಪಯಾಮಿ. ಧೂಪ ಆದಮೇಲೆ ದೀಪವನ್ನು ತೋರಿಸ್ಬೇಕು. ಓಂ ಶ್ರೀ ಮಹಾಗಣಪತಿ ನಮಃ ದೀಪಂ ಸಮರ್ಪಯಾಮಿ ಅಥವಾ ದೀಪಂ ದರ್ಶಯಾಮಿ ಅಂತ ಹೇಳಬೇಕು. ನಂತರ ನೈವೇದ್ಯ ಇರುತ್ತೆ. ಗಣೇಶನಿಗೆ ಕಡಲೆಕಾಳು ಹುಸ್ಲಿ ಆಗಿರ್ಬೋದು ಅಥವಾ ಮೋದಕ ಆಗಿರ್ಬೋದು ಅಥವಾ ಹುರಿಗಡಲೆ ಮತ್ತು ಸಕ್ಕರೆಯನ್ನು ಹಾಕಿ ಮಿಶ್ರಣ ಮಾಡಿ ಅದನ್ನು ಕೂಡ ಪಂಚಕಜ್ಜಾಯವನ್ನು ಕೂಡ ಮಾಡ್ಕೊಳ್ಬೋದು. ನಿಮ್ಮಿಷ್ಟ, ಏನು ಬೇಕಾದರೂ ನೈವೇದ್ಯವನ್ನು ಗಣೇಶನಿಗೆ ತೋರಿಸ್ಕೊಳ್ಬಹುದು. ನಂತರ ಎಲೆ ಅಡಿಕೆ ಹಾಗೆ ನೀವು ಏನು ಅಂದರೆ ಬಾಳೆಹಣ್ಣು, ಎಲೆ ಅಡಿಕೆ ಕಾಯಿನ ಇಟ್ಕೊಂಡಿರ್ತೀರ, ಅದನ್ನು ಕದಳಿ ಫಲ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ಹಣ್ಣು ಕಾಯನ್ನು ನೈವೇದ್ಯವನ್ನು ಮಾಡಬೇಕು. ನಂತರ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರದ ಆರತಿಯನ್ನು ಗಣೇಶನಿಗೆ ಮಾಡಬೇಕು. ನಂತರ ಗಣೇಶನಿಗೆ ಪ್ರದಕ್ಷಿಣಾ ನಮಸ್ಕಾರ, 21 ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನಮಸ್ಕಾರವನ್ನು ಮಾಡಿದ ನಂತರ ಅಕ್ಷತೆ ಹೂವನ್ನು ಕೈಯಲ್ಲಿ ಹಿಡಿದು ಹಾಗೆ ಗರಿಕೆಯನ್ನು ಕೂಡ ಕೈಯಲ್ಲಿ ಹಿಡಿದು ಸ್ವಾಮಿಗೆ ಅಂದರೆ ಗಣೇಶನಿಗೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನೀವು ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬೇಕಾಗುತ್ತೆ. ನಂತರ ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಈ ಅರ್ಘ್ಯವನ್ನು ಹೇಗೆ ಕೊಡಬೇಕು, ಹಾಗೆ ಯಾವ ಸ್ತೋತ್ರವನ್ನು ಹೇಳಿ ಅರ್ಘ್ಯ ಮಂತ್ರವನ್ನು ಹೇಳಿ ಕೊಡಬೇಕು ಅಂತ ನಾನು ಈಗಾಗಲೇ ಆ ವಿಡಿಯೋನ ಕೂಡ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ. ಜೊತೆಗೆ ವಿಡಿಯೋ ಕೊನೆಯಲ್ಲೂ ಕೂಡ ಅದರ ಮಾಹಿತಿ ಬರುತ್ತೆ. ದಯವಿಟ್ಟು ನೀವು ಅದನ್ನು ಕ್ಲಿಕ್ ಮಾಡಿ ಮಾಹಿತಿಯನ್ನು ನೋಡ್ಬೋದು. ಇನ್ನು ಅರ್ಘ್ಯವನ್ನು ಕೊಟ್ಟ ನಂತರ ಕ್ಷಮಾಪಣೆಯನ್ನು ದೇವರಲ್ಲಿ ಕೇಳಬೇಕು. ಅಂದರೆ ನನ್ನ ಪೂಜೆಯಲ್ಲಿ ಯಾವುದೇ ಒಂದು ತಪ್ಪುಗಳಾಗಿದ್ರೂ ಕೂಡ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ನೀವು ಗಣಪತಿಗೆ ಒಂದು ಕ್ಷಮಾಪಣೆಯನ್ನು ಕೇಳ್ಕೊಳ್ಬೇಕಾಗತ್ತೆ. ನಂತರ ಅಕ್ಷತೆ ಹೂವನ್ನು ಕೈಯಲ್ಲಿಡಿದು ಗಣೇಶನಿಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಕಡೆಯದಾಗಿ ಅವತ್ತು ತಪ್ಪದೆ ವಿಘ್ನರಾಜ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯನ್ನು ಹಾಗೆ ಅವತ್ತು ಸರಳವಾಗಿ ಹೇಳಬೇಕಾದಂಥ ಮಂತ್ರ ಎರಡನ್ನೂ ಕೂಡ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವ್ರತಕಥೆಯನ್ನು ಹಾಗೆ ಸರಳವಾಗಿ ಮಂತ್ರವನ್ನು ಹೇಳಿಕೊಂಡು ನೀವು ವಿಘ್ನೇಶ್ವರನಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.